ಪ್ರಿಯ ವೀಕ್ಷಕರೇ, ಈಸೂರು ಇತಿಹಾಸದ ಮೂರನೇ ಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಮ್ಮ ಸಂದರ್ಶನವನ್ನು ನೀಡುತ್ತಿರುವಂತಹ ಶಿವಣ್ಣರವರೇ, ತಮಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಿಮಗೆ ಶರಣು ಶರಣಾರ್ಥಿ.
ಶಿವಣ್ಣ, ನನಗೆ ಒಂದು ಪ್ರಶ್ನೆ ಇದೆ. ಸ್ವತಂತ್ರದ ಹೋರಾಟದ ಸಂದರ್ಭದಲ್ಲಿ ಬ್ರಿಟಿಷರಿಂದ ಆ ಸಂದರ್ಭದಲ್ಲಿ ವೀರ ಸ್ವತಂತ್ರ ಹೋರಾಟಗಾರರಿಗೆ ಯಾವ ತರಹದ ಕಷ್ಟ ಆಯಿತು ಅನ್ನೋದು ಸ್ವಲ್ಪ ವಿವರಿಸ್ತೀರಾ?
ಅವರು ಏನು ಇವರು ತಹಸೀಲ್ದಾರರು ಸಬ್ ಇನ್ಸ್ಪೆಕ್ಟ್ರು ತೀರ್ಕೊಂಡು ಜನ ಎಲ್ಲ ಊರು ಬಿಟ್ಬಿಟ್ರು ಸರ್. ಊರು ಬಿಡೋತು ಏನಾಯ್ತು, ಜನ ಎಲ್ಲ ಕಾಡು ಸೇರ್ಕೊಂಬಿಟ್ರು. ಕಡಪ್ಕೊಟ್ರು ಬಂದು ಊರು ಬಿಟ್ಬಿಡ್ರಿ, ನಿಮ್ಗೆ ಯಾವ ಥರ ತೊಂದರೆ ಆಗ್ಬೋದು ಅಂತ.
ಹಾ ಹಾ ಹಾ
ಕಾ ಕಾಡು ಸೇರ್ಕೆನತ್ತುನ ಎಷ್ಟೋ ಜನ ಕಾಡಿನೊಳಗನೆ ನಮ್ಮ ತಾಯಂದ್ರ ಜನ್ಮನೂ ಕೊಟ್ರು.
ಕಾಡು ಎಷ್ಟು ದೂರ ಇದೆ ಇಲ್ಲಿಂದ?
ಇಲ್ಲಿಂದ ಐದಾರು ಕಿಲೋಮೀಟರ್ ನಿಮ್ಮ ಅಂಬಳಗೊಳಕ್ ಹೋಗೋ ರೋಡ್ನ ಬಾಚಿಮಟ್ಟಿ ಅಂತ ಐತಲ್ರಿ, ಆ ಕಾಡಿನೊಳಗೆ ಸೇರ್ಕೊಂಬಿಟ್ರು ಎಲ್ಲ.
ಓಹೋ, ಅಷ್ಟು ದೂರ ಹೋದ್ರು ನಡ್ಕೊಂಡೆ.
ವಯಸ್ಸಾದವ್ರು ಅಷ್ಟೇ ಮನೆಯಾಗ ಸರ್, ಅವು ಗಟ್ಟಿರೋರೆಲ್ಲ ಮತ್ತೆ ಹೊರತು ಹಾಳಾಗ್ತವೆ ಎಂದು ಸೇರ್ಕೊಂಡ್ರು.
ಹಾ ಹ್ಮ್ ಹ್ಮ್
ಅವರು ಅಲ್ಲಿ ಸೇರ್ಕೊಂಡು ಪಡಬಾರದ ಕಷ್ಟನೂ ಕೊಟ್ರು ಅನ್ನ ನೀರಿಗೂ.
ಇಲ್ಲಿ ಹುಡ್ಕಕ್ ಸ್ಟಾರ್ಟ್ ಮಾಡಿದ್ರು ಬ್ರಿಟಿಷರು.
ಇಲ್ಲಿ ಮನೆ ಮನೆ ನುಗ್ಗಿ ಲೂಟಿ ಮಾಡಿದ್ರಿ, ಮನೆ ಮನೆ ಎಲ್ಲ.
ಓಹೋ,
ಮತ್ತೆ ಮುದುಕಿಯರ್ ಮೂಡ್ರು ಇದ್ರಲ್ಲ, ಅವ್ರದೇ ದರ್ಬಾರ.
ಹಾ ಹಾ ಹಾ
ಸುಮಾರು ಆರು ಏಳು ತಿಂಗಳು ಇಲ್ಲೇ ಕ್ಯಾಂಪ್ ಅವ್ರದ್ದು, ಬ್ರಿಟಿಷರ್ದು, ಇಡೀ ಈಸೂರೇ ಲೂಟಿ.
ಆ ಇಲ್ಲೇ ಇದ್ರು. ಹಾ ಹಾ
ಆ ಟೈಮ್ನಾಗ ಊರ್ ಬಿಟ್ಟು ಹೋಗ್ಬೇಕಾರ ನಮ್ಮ ಮಂದಿ ಏನ್ ಮಾಡ್ಯಾರ, ಅವತ್ತೆಲ್ಲ ಹಂಡೆವು ತಾಮ್ರ ಹಿತ್ತಾಳಿ ಅಲ್ರಿ. ನಮ್ಮೂರ ಮನಿಗ್ ಒಂದೊಂದ್ ಬಾವಿ ನೀರ್ ಸೇದಕ್ಕೆ ಬಳಸಕ್ ಮನಿಗೊಂದ್ ಬಾವಿ ಈಗೂ ಅದಾವೆ.
ನೀರ್ ಸೆಯಕ್ಕೆ
ಆ ಬಾವಿ ಒಳಗ ಮನಿಗ್ ಒಂದೊಂದು ಬಾವಿ, ಈಗೂ ಬಾವಿ ಹಂಗೆ ಅದಾವ.
ಆ ಕಾಲದಲ್ಲೇ ಒಂದೊಂದು ಬಾವಿ ಮನೆಗೊಂದೊಂದಿತ್ತು.
ಅವಕ್ ದಬಸ್ಕಿ ಕಲ್ಲು ಹಾಕಿ ಮುಚ್ಕೊಂಡಿವಿ ಈ ಚ ನೀರ್ ಬಂದ್ಮೇಲೆ.
ಹಾ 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 ಹಾ
ಅದ್ರೊಳಗೆ ಹಂಡೆವು ತಪಾಲಿ ತಾಮ್ರ ಕೊಡಪಾನ್ಗಳು ಒಗದು ಒಗದು ಬ್ರಿಟಿಷ್ ಬಂದ್ ಮೇಕಾರ ತಕ್ಕನ ಇವ್ರು ಒಯ್ಕೊಂಡು ಹೋಗ್ಬಿಡ್ತಾರಂತ.
ಹ್ಮ್ ಹಾ
ಆಮೇಲೆ ಬಹಳ ದಿವಸದ ನಂತರ ಬಂದ್ರಲ್ಲ, ಬಾವಿ ಒಳಗ ಬ್ಯಾಸಿನಾಗ ನೀರಿಲ್ದಂಗ ಆಗದಲ್ಲ, ಮಣ್ಣು ತೆಗಿಬೇಕಲ್ಲ, ಅವಾಗ ಹಂಡೆವು ತಪಾಲಿ ಕೊಡಪಾನ ನಮ್ಮ ಬಾವಿ ಒಳಗೂ ಸಿಕ್ಕು, ನಮ್ಮ ಬಾವಿ ಒಳಗೂ ಸಿಕ್ಕು.
ಹಾ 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 ಅಂದ್ರೆ ಇವ್ರು ತಕೊಂಡ್ ಹೋಗ್ತಾರಂತ ಎಲ್ಲ ಬಾವಿಗೆ ಹೋಗ್ಸಿದ್ರು.
ಬಾವಿ ಒಳಗ ಹಾಕಿ ಮನೆ ಬಿಟ್ಟು ಹೋಗ್ಬಿಟ್ರಿ.
ಹಾ
ಅವರಿಗೆ ಅನ್ನ ನೀರಿನ ಪರಿಸ್ಥಿತಿನೂ ಕಷ್ಟ ಸರ್ ಕಾಡ್ನಾಗರಿಯರಿಗೆ.
ಹಾ ಹಾ
ಅವತ್ತೇನ್ ಮಾಡಿದ್ರು, ಈ ಚಿಚ್ಕುಂಡರ್ ಇರ್ಬೋದು, ಗಾಮದರ್ ಇರ್ಬೋದು, ಚಿಕ್ಕಚೊಗಳಿರ್ ಇರ್ಬೋದು, ಚಿಕ್ಕಾಪುರದವ್ರು ಇರ್ಬೋದು, ಸಾಲೂರವ್ರು ಇರ್ಬೋದು, ಇವ್ರು ಯಾವ ಜಾಗದಾಗ ಅದಾರೆ ಅಂತ ಪತ್ತೆ ಹಚ್ಚಿ ಅವರಿಗೆ ಅನ್ನ ನೀರು ಎಲ್ಲ ಸಪ್ಳೆಯನ್ನ ಇವರು ಗ್ರಾಮಗಳು ಸಪೋರ್ಟ್ ಮಾಡಿದ್ದಕ್ಕೇನೆ ಕಾಡಿನಾಗ ಇದ್ದರಿಗೆ ಬದುಕಕ್ಕೆ ಅವಕಾಶ ಆಗಿದ್ದು, ನಮ್ಮ ತಾಯಂದ್ರ ಜನ್ಮ ಕೊಟ್ಟರಿಗೆ ಅಲ್ಲಿ ಜೀವಂತವಾಗಿರಕ್ ಅವಕಾಶ ಆಗಿದ್ದು.
ಹಾ ಈ ಅಕ್ಕಪಕ್ಕದ ಗ್ರಾಮಗಳು ನಿಮಗೆ ಸಹಕಾರ ಕೊಟ್ಟವು. ಇಡೀ ಊರಿಗೆ ಊರೇ ಹೋದಂಗೆ ಹೋಗಿತ್ತು ಹಂಗಾದ್ರೆ.
ಇಡೀ ಊರೇ ಮುದುಕರು ಮೂಡ್ರು ಬಿಟ್ಟು ಯಾರು ಇಲ್ರಿ ಸರ್.
ಹಾ
ಸತತವಾಗಿ ಆರು ತಿಂಗಳು ಊರ್ ಲೂಟಿ ಹೊಡೆದಾರ.
ಈ ಇದ್ದವ್ರ ಮೇಲೆ ಏನಾದ್ರು ದೌರ್ಜನ್ಯ ಮಾಡಿದ್ರ ಬ್ರಿಟಿಷರು?
ಹರಿಯದ ಹೆಣ್ಮಕ್ಳು ಇದ್ದರ ಮೇಲೆ ದೌರ್ಜನ್ಯ ಮಾಡ್ಯಾರೆ, ವಯಸ್ಸಾದರ ಮೇಲೆ ದೌರ್ಜನ್ಯ ಮಾಡಿಲ್ಲ.
ಆಹಾ
ಅದನ್ನೂ ಮಾಡಿದ್ದಾರೆ, ಹೆಣ್ಣುಗಳ ಮೇಲೆ ಹೆಣ್ಣೆತ್ತರ ಮೇಲೆ ದೌರ್ಜನ್ಯ ಅದನ್ನೂ ಮಾಡಿದ್ದಾರೆ.
ಹ್ಮ್ ಆ ಈ ಕಷ್ಟ ಬಂದ್ರ ಮೇಲೆ ನೀವು ಸ್ವತಂತ್ರ ಘೋಷಣೆ ಮಾಡ್ಬೇಕಂತ ನಿಮ್ ಮನ್ಸೊಳಗೆ ಛಲ ಬಂತು.
ಅಷ್ಟಕ್ಕೇನೆ ಸ್ವಾತಂತ್ರ್ಯ ನೀನು ಈ ಗಲಾಟೆ ಆಗಕ್ಕಿಂತ ಮುಂಚೆನೆ ನಲವತ್ತೆರಡಕ್ಕನೆ ನಲವತ್ತೆರಡು ನೀನು ಐದಾರು ತಿಂಗಳು ಮುಂಚೆನೆ ಇದು ಮೀಟಿಂಗ್ ಕರ್ಕೊಂಡು ಸ್ವತಂತ್ರ ಗ್ರಾಮ ಅಂತ ಘೋಷಣೆ ಮಾಡಿ
ಯಾವ ಯಾವ ಇಸ್ವಿಯಲ್ಲಿ ಘೋಷಣೆ ಮಾಡಿದ್ರು?
ನಲವತ್ತೆರಡನೇ ಇಸ್ವಿ ಒಳಗನೆ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿರಿ, ನಾವು ಸ್ವತಂತ್ರ ಭಾರತೀಯರು, ಈರು ಸ್ವತಂತ್ರ ಈಸೂರು ಸ್ವತಂತ್ರ ಗ್ರಾಮ, ನಿಮಗೆ ಕೊಡುವುದಿಲ್ಲ ಕಪ್ಪ, ನಿಮಗೆ ನಮ್ಮೂರಿಗೆ
ಹಾ, ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನೀವು ಘೋಷಣೆ ಮಾಡ್ಕೊಂಡ್ರಿ.
ಘೋಷಣೆ, ಸ್ವತಂತ್ರ ಗ್ರಾಮ ಅಂತ ಘೋಷಣೆ ಆಗಿ ಹೋತು.
ಈಗ ಭಾರತದ ಸ್ವತಂತ್ರದಲ್ಲಿ ಬಹಳಷ್ಟು ಘೋಷವಾಕ್ಯ ಬಂದ್ವು. ಬ್ರಿಟಿಷರೇ ಭಾರತ ಬಿಟ್ಟು ತೊಳಗಿ, ಜೈ ಜವಾನ್ ಜೈ ಕಿಸಾನು, ಆ, ಸತ್ಯಮೇವ ಜಯತೆ, ಜೈ ಹಿಂದೂ, ಈ ತರದ ಘೋಷವಾಕ್ಯ ಬಂದ್ವು. ಈಸೂರಿನ ಘೋಷವಾಕ್ಯ ಯಾವುದು?
ಈಸೂರಿನಲ್ಲಿ ಭಲೋ ಭಾರತ್ ಮಾತಾಕಿ, ಒಂದೇ ಮಾತರಂ, ಏನೇ ಬರಲಿ ಒಗ್ಗಟ್ಟು ಇರಲಿ, ಪ್ರಾಣವನ್ನು ಬಿಟ್ಟೆವು ಸ್ವಾತಂತ್ರ್ಯವನ್ನು ಬಿಡಲಾರೆವು, ದೇಶಕ್ಕಾಗಿ ದುಡಿತೇವೆ, ದೇಶಕ್ಕಾಗಿ ಮಡಿಯುತ್ತೇವೆ, ನಾವು ಸ್ವತಂತ್ರ ಭಾರತೀಯರು ಈಸೂರು ಗ್ರಾಮ ಅಂದು ದಿನಾ ಬೆಳಗ್ಗೆ ಸಂಜೆಯಲ್ಲಿ ಮುಂಜಾನೆ ಪ್ರಭಾತ್ ಪರಿ ಮಾಡಿದಾರ್ರಿ.
ಹಾ ಹಾ ಹಾ
ಇವರು ಅವಾಗ ಏಳೆಂಟು ವರ್ಷದ ಹುಡುಗರು, ಇವರು ಜೋಕ್ಯಾರ ಹಾಕಿರಾರೆ. ಇವರು ಸಹಿತನ ಅವತ್ತಿನ ಎಂಟು ವರ್ಷದ ಮಕ್ಕಳಿಂದ ಹಿಡಿದು ಎಪ್ಪತ್ತು ವರ್ಷದ ವೃದ್ಧರಿಂದನೂ ಚಳವಳಿಯಲ್ಲಿ ಭಾಗವಹಿಸಿರೋದು ದೇಶ ಪ್ರೇಮ ಇತಿಹಾಸ ಈಸೂರಿನಲ್ಲಿ ಐತೆ ಸರ್.
ಹಾ ಹಾ ಇದು ಸಾವಿರದ ಒಂಬೈನೂರ ನಲವತ್ತೆರಡು ನಿಮ್ದು ಸ್ವತಂತ್ರ ಘೋಷಣೆ ಎಷ್ಟು ವರ್ಷದ ಇದು ಪ್ರ ಎಷ್ಟು ವರ್ಷದಿಂದ ಈ ಚಳವಳಿ ನಡೀತಾ ಇತ್ತು ಅಂತ ನಿಮ್ಮ ಅಂದಾಜು?
ನಲವತ್ತೆರಡನೇ ಇಸ್ವಿ ಐದಾರು ತಿಂಗಳ ಮುಂಚೆನೆ ಇವರು ಒಗ್ಗಟ್ಟು.
ಇದು ಬಹಳ ವರ್ಷ ಏನ್ ನಡೆದಿಲ್ಲ.
ಬಹಳ ವರ್ಷ ಏನ್ ನಡೆದಿಲ್ಲ. ಬ್ರಿಟಿಷರ ದೌರ್ಜನ್ಯ ನಡೀತಾ ಐತಿ, ನಾವು ದೇಶಕ್ಕಾಗಿ ದುಡಿಬೇಕು ಇಲ್ಲ ದೇಶಕ್ಕಾಗಿ ಮಡಿಬೇಕು. ಐದಾರು ತಿಂಗಳ ಒಳಗೆ ಈ ಸಂಘಟನೆ ನಡೆದಿರೋದು. ಸಂಘಟನೆ ನಡೆದು ಸ್ವತಂತ್ರ ಗ್ರಾಮ ಮಾಡಿ ಹದಿನೆಂಟು ವರ್ಷದ ಒಳಗಿನ ಯುವಕರಿಗೇನೆ ತಹಸೀಲ್ದಾರರು ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಅನ್ನು ಕೊಟ್ಟು ಇವರೇ ಸರ್ಕಾರ, ಇವ್ರದೇ ಸರ್ಕಾರ. ಚಾವಣಿ ಜಯಣ್ಣ ಸಾಹುಕಾರ, ಗೌಡ್ರು ಮಲ್ಲಪ್ಪಯ್ಯ ತಹಸೀಲ್ದಾರರು ಸಬ್ ಇನ್ಸ್ಪೆಕ್ಟರ್.
ಇಡೀ ಭಾರತದಲ್ಲಿ ಮೊಟ್ಟ ಮೊದಲ ಘೋಷಣೆ ಮಾಡಿಕೊಂಡಿದ್ದು ಇದೇ ಗ್ರಾಮ.
ಇದೇ ಈಸೂರು. ಈಸೂರು ಬಿಟ್ಟರೆ ಮತ್ತೊಂದು ದೇಶದಲ್ಲಿ ಯಾವ ಊರು ಇಲ್ಲ. ಪ್ರಥಮ ಬಾರಿಗೆ ಸ್ವಾತಂತ್ರ್ಯಕ್ಕೆ ಭರೋ ಭಾರತ್ ಮಾತಾಕಿ ಜೈ ಅಂದ್ರೆ ಊರು ಅಂದ್ರೆ ಈಸೂರು.
ಈ ಸ್ವತಂತ್ರ ಘೋಷಣೆ ಮಾಡಕ್ಕೆ ಬಲಿದಾನನು ಕೊಟ್ಟಿರ್ಬೋದು.
ಹೌದು ಸರ್. I ಸರ್ ಹನ್ನೊಂದು ಜನಕ್ಕೆ ಗಲ್ಲು ಶಿಕ್ಷೆ ಆಗಿತ್ತು ಸರ್.
ಎಷ್ಟು ಎಷ್ಟು ಜನ ಬಲಿದಾನ ಕೊಟ್ಟಿದ್ದಾರೆ? ಗಲ್ ಶಿಕ್ಷೆನೇ ಆಗ್ಬಿಡ್ತು.
ಹನ್ನೊಂದು ಜನಕ್ಕೆ ಗಲ್ಲು ಶಿಕ್ಷೆ, ನಲವತ್ತೊಂದು ಜನಕ್ಕೆ ಜೀವಾವಧಿ ಶಿಕ್ಷೆ ಆಗಿತ್ತು.
ಈ ಗಲ್ ಶಿಕ್ಷೆ ಯಾರು ನೀಡಿದ್ದು?
ಬ್ರಿಟಿಷ್ ಸರ್ಕಾರ
ಇಲ್ಲಿ ಊರಲ್ಲಿ ನೀಡ್ತು, ಹೊರಗ?
ಕೋರ್ಟಿಂದನೇ ಕೋರ್ಟಿಂದನೇ ಆದೇಶ ಮಾಡ್ತು, ಯಾವನ್ ಸಿಗ್ತಾನ ಅವ್ನ್ ತಗೊಂಬಂದ್ ಗಲ್ಲು ಹಾಕ್ರಿ, ಈಶ್ವರರು ಯಾವನಾರ ಸಿಗಲಿ.
ಹಾ ಹಾ
ಹಂಗಾಗಿ ಹನ್ನೊಂದು ಜನಕ್ಕೆ ಗಲ್ಲು ಶಿಕ್ಷೆ ಆಯ್ತು, ನಲವತ್ತೊಂದು ಜನಕ್ಕೆ ಜೀವಾವಧಿ ಶಿಕ್ಷೆ ಆಯ್ತು, ಮೂರು ಜನ ಮಹಿಳೆಯರಿಗೂ ಜೀವಾವಧಿ ಶಿಕ್ಷೆ ಆಯ್ತು.
ಈ ಜೀವಾವಧಿ ಶಿಕ್ಷೆ ಜೈಲಲ್ಲೇ ಆಗಿರ್ಬೇಕು.
ಹ್ಞೂ ಸರ್, ಬೆಂಗಳೂರು ಜೈಲು.
ಯಾವ ಜೈಲದು?
ಆಮೇಲೆ ಬೆಂಗಳೂರು ಜೈಲು ತುಂಬಿ ಮ್ಯಾಕ ಆಮೇಲೆ ಹಿಂದಗಡೆಯಿಂದ ಸಿಕ್ಕರ್ನ ಸಾಗರ ಜೈಲು.
ಹಾ ಹಾ ಹಾ
ಸಾಗರ ಜೈಲಿನಾಗೂ ಬಹಳ ಜನ ಇಟ್ರು.
ಶಿವಣ್ಣ, ಇದು ಬಲಿದಾನ ಕೊಟ್ಟಿದ್ದಾರೆ ಅಂತ ಹೇಳಿದ್ರಿ, ಅಂದ್ರೆ ಹುತಾತ್ಮರಾಗಿದ್ದಾರೆ.
ಹ್ಞೂ ಹ್ಞೂ
ಇವ್ರದ್ದು ಏನಾದ್ರು ಹೆಸರು ನಿಮಗೆ ನೆನಪಿದೆಯಾ?
ಹ್ಞೂ ಸರ್, ನೆನಪಿದೆ.
ಹೇಳಿ ನೋಡೋಣ, ಯಾರ್ಯಾರು ಇರ್ಬೋದು.
ಹನ್ನೊಂದು ಜನಕ್ಕೆ ಗಲ್ಲು ಶಿಕ್ಷೆ ಆಗಿತ್ತು. ಹನ್ನೊಂದು ಜನದಲ್ಲಿ ಮಲ್ಲಪ್ಪ, ಗೂರಪ್ಪ, ಸೂರ್ಯನಾರಾಯಣಾಚಾರಿ, ಬಡ್ಕಳ್ಳಿ ಹಾಲಪ್ಪ, ಗೌಡ್ರು ಶಂಕರಪ್ಪ ಅನ್ನರಿಗೆ ಗೈಲ್ ಗಲ್ ಆಗ್ಬಿಡ್ತ್ರಿ ಐದ್ ಜನಕ್ಕೆ.
ಈ ಈಸೂರಲ್ಲಿ ಆಯ್ತಾ ಏನೋ ಹೊರಗೆ?
ಆಟಕ್ಕೆ ಇಲ್ಲ, ಬೆಂಗಳೂರಾಗ ಗಲ್ ಶಿಕ್ಷೆ ಎಲ್ಲ ಬೆಂಗಳೂರೇ.
ಇಲ್ಲಿ ಊರಲ್ಲಿ ಮಾ
ಇವ್ರನ್ನೆಲ್ಲ ಅರೆಸ್ಟ್ ಮಾಡ್ಕೊಂತ ಹೋಗಿ ಬೆಂಗಳೂರು ಜೈಲೇ ಹಾಕಿದ್ ಸರ್. ಇಲ್ಲೆಲ್ಲಿ ಹತ್ರದಾಗ ಹಾಕ್ಲಿಲ್ಲ ಅವ್ರನ್ನ.
ಹಾ ಹಾ ಅಲ್ಲೇ ತಕೊಂಡೋಗಿ ಅಲ್ಲೇ ಅವರಿಗೆ ಅರೆಸ್ಟ್ ಮಾಡಿ ಅಲ್ಲೇ ಗಲ್ ಶಿಕ್ಷೆ.
ಅವ್ರಿಗೆ ನಲವತ್ತು ಮೂರನೇ ಇಸ್ವಿ ಒಳಗನೆ ಗಲ್ ಮಾಡಿದಾರೆ.
ಈ ಗಲ್ ಶಿಕ್ಷೆ ಆಗಿದ್ದು ಸುದ್ದಿ ನಿಮ್ ಊರಿಗೆ ಎಷ್ಟು ದಿನದಲ್ಲಿ ಬಂತು?
ಅವ್ರು ಹಿಂದ್ಗುಟಾಗನೆ ಬೇರೆ ಮಾಹಿತಿಗಳನ್ನ ಇಂತಿಂತರ್ ಇಂತಿಂತ ಡೇಟಿಗೆ ಗಲ್ ಹಾಕ್ತೇವೆ ಅಂತ ಮಾಡಿದ್ರು ಸರ್.
ಹಾ
ಅದರಲ್ಲಿ ಬಡಕಳ್ಳಿ ಹಾಲಪ್ಪ ಅನ್ನೋರು ನಿರಪರಾಧಿ ಸರ್.
ಹಾ ಹಾ
ಅವ್ರಿಗೆ ಸ್ವತಂತ್ರ ಹೋರಾಟಗಾರರಲ್ಲಿ ಧುಮುಕಿದಾರಲ್ಲ.
ಹ್ಮ್
ಅಂಗಡಿ ಹಾಲಪ್ಪ ನಿಜವಾದ ಸ್ವತಂತ್ರ ಹೋರಾಟಗಾರ. ಆತ ಬಹಳ ಬುದ್ಧಿಜೀವಿ.
ಹಾ ಹಾ
ಅವನು ಅವತ್ತಿನ ಇದ್ರಾಗ ತಪ್ಪಿಸ್ಕೊಂಡು ಗಿಡಬುಡಿಕೆ ರೇಷ, ಎಣ್ಣೆ ಜೋಗೆ ರೇಷ ಹಾಕೊಂಡು ಊರನ್ನ ಸುತ್ತರ್ಕಂತ ಬ್ರಿಟಿಷರು ಏನ್ ಮಾಡ್ತಾರೆ, ಇಲ್ಲಿ ಏನೇ ನಡೀತೈತಿ ಅಂತ ಕಾಡ್ನಾಗಿರೋರಿ ಮಾಹಿತಿ ಕೊಡ್ತಿದ್ರಿ.
ಈಗ ನಿರಪರಾಧಿಯಾಗೂ ಸ್ವ ಸ್ವತಂತ್ರ ಹೋರಾಟಕ್ಕೆ ಜೀವ ಪಣ ಇಟ್ಟಿದಾರಂದಾಗ ಅವರು ಕೂಡ ಸ್ವತಂತ್ರ ಹೋರಾಟಗಾರರೇ ಆಗ್ತಾರೆ.
ಹೋರಾಟಗಾರರು. ಆದ್ರೆ ಧುಮುಕಿದ್ದಿಲ್ಲ, ಜೀವ ಕಳ್ಕೊಂಡು
ಅಮಾಯಕರ ಜೀವ ಹೋದ್ರೊಳಗೆ ಇವರೊಬ್ರು ಅಮಾಯಕರು ಅನ್ನೋದು ಉದ್ದೇಶ.
ಅವರು ಬಡ್ಕಳ್ಳಿ ಹಾಲಪ್ಪ ಅನ್ನೋರು ನಮ್ಮ ಅಜ್ಜಾರಿ ಅವರು.
ಹಾ ಹಾ ನಿಮ್ ಸ್ವಂತ ಅಜ್ಜ.
ಅವರು ನಮ್ಮ ಅತ್ತೆ ಮಕ್ಕಳವರು, ನಮ್ಮ ಅಪ್ಪಗ ಅತ್ತೆ ಮಕ್ಕಳವರು, ನಮಗೆ ಅಜ್ಜಾರಾಗಬೇಕಾಗಿತ್ತು.
ಹಾ ಈಗ ನಿಮ್ ಕುಟುಂಬದವರು ಸಹ ಈ ಸ್ವತಂತ್ರ ಹೋರಾಟದಲ್ಲಿ ಇದ್ದಾರಾ?
ಹೌದ್ರಿ. ನಮ್ಮ ಅಜ್ಜ ನಮ್ಮ ಅಪ್ಪ ಇಬ್ರು ಜೈಲ್ಗೆ ಹೋಗಿ ಬಂದು ವಾಲಂಟ್ರಿ ಪೆನ್ಷನ್ ಬರ್ಕೊಟ್ರು.
ಹಾ
ಇವ್ರನ್ನ ಹರೆಗ ನಮ್ಮಪ್ಪನ್ನ ಹರೆಗೊಪ್ಪ ಅಂಜನಾಪುರ ಸರ್ಕಲ್ ಐತೆ ಸರ್, ಅಲ್ಲಿ ನಮ್ಮೂರು ಐವತ್ತು ದಡ್ಡಿ ಮಿನಿ ಜಾಗ ಮನೆ ಹಾಕ್ಯಂದು ದನ ಕಟ್ಕೊಂಡು ಮುಂಗಾರಿ ಬಿದ್ದೋದ್ರೆ ಅಲ್ಲೇ ಇರೋರಿ ಐವತ್ತು ಮನಿ.
ಹಾ ಹಾ
ಆವಾಗ ಈ ಅಲ್ಲಿ ಇಲ್ಲಿ ಬರಕ್ ಜಾಗ ಇದ್ದಿಲ್ಲ ಸರ್, ಹರೆಗೊಪ್ಪ ರೂಟ್ ಬಿಟ್ರೆ. ಅಲ್ಲಿ ಹರೆಗೊಪ್ಪ ಎಳ್ನೀರ್ಗೊಪ್ಪ ನಡುವೆ ಹ್ಞೂ ಒಂದೇ ದಾರಿ.
ಹಾ ಹಾ ಒಂದೇ ದಾರಿ.
ಅಲ್ಲಿ ಒಂದು ಮೂಲೆ ಮೋರಿ ಅಂತ ಐತಿ.
ಹಾ
ಆ ಮೂಲೆ ಮೋರಿ ಒಡೆಯಕ್ಕಾಗಿನೇ ನಮ್ಮ ಈಸೂರು ಜನ ಆ ದಡ್ಡಿ ಮನ್ಯಾಗ ಊಟ ಮಾಡ್ಕೊಂತ ಹಗಲೆಲ್ಲ ಮಕ್ಕನೋದು, ರಾತ್ರಿ ಹೋಗಿ ಮೂಲೆ ಮೋರಿ ಹೊಡಿಯೋದು, ಟೆಲಿಫೋನ್ ವೈರ್ ಕಟ್ ಮಾಡೋದು. ಇವ್ರನ್ನ ಇವ್ರು ಈ ಟೆಲಿಫೋನ್ ಹಲೋ ಹಲೋ ಅಂತ ಹೋಗ್ತಿರ್ರಿ, ಹಿಂಗ್ ತಿರುಗಿ ತಿರುಗಿಸಿ ರಿಂಗ್ ಹೊಡೆದು.
ಆವಾಗ ಟೆಲಿಫೋನ್ ಇತ್ತು ಊರಲ್ಲಿ. ಹಾ ಹಾ ತಿರುಗಿ ತಿರುಗಿ ಮಾತಾಡೋದು.
ಕೆ ಬಿ ಆಫೀಸ್ನಾಗ ಒಂದೇ ಇತ್ರಿ ನಮ್ಮ ಇಡೀ ಊರಿಗೆಲ್ಲ ಹ್ಮ್ ಆಗಿತ್ತು ಅದು.
ಹೌದು, ರೈಲ್ವೆ ಸ್ಟೇಷನ್ ಅಲ್ಲಿ ಇರತ್ತೆ, ಕೆ ಬಿ ಆಫೀಸ್ ಅಲ್ಲಿ ಇರತ್ತೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಿತ್ತು.
ಅದನ್ನ ಕಟ್ ಮಾಡಕ್ಕೆ ಮೂಲೆ ಮೋರಿ ಹೊಡೆಯಕ್ಕೆ ನಮ್ಮೂರ್ ಜನ ಅಲ್ಲಿ ಹೋಗಿ ಹಗಲೆಲ್ಲ ಉಣ್ಣೋದು ಮಕ್ಕನೋದು, ರಾತ್ರಿ ಟೆಲಿಫೋನ್.
ಈ ಬ್ರಿಟಿಷರು ಈ ಊರಲ್ಲಿ ಠಿಕಾಣಿ ಯಾವ ತರ ಹೂಡಿದ್ರು?
ಅಲ್ಲಿಂದ ಊರೆಲ್ಲ ಜನ ಬಿಟ್ಟು ಹೋದ್ರಲ್ಲ ಸರ್.
ಹ್ಮ್
ಈಸೂರು ಈರಣ್ಣನ ಗುಡಿ ವಿಶಾಲವಾಗಿತ್ತು. ಅಲ್ಲಿ ಹೋಗಿ ಮನಗಾಕ್ ಪೊಲೀಸರು ಹೋದ್ರು. ಇರ್ಭದ್ರ ದೇವ್ರು ಅವ್ರನ್ನ ಮನಗಾಕ್ ಬಿಡ್ಲಿಲ್ಲ ಸರ್.
ಹಾ ಹಾ
ಇರ್ಭದ್ರ ದೇವ್ರು ಅವ್ರನ್ನ ಮನಗಾಕೆ ಬಿಡ್ಲಿಲ್ಲ. ಇವರು ಅಲ್ಲಿ ಬೇರೆನೊಬ್ಬನು ಚುಚ್ಕೊಂಡೆ ಇವರಿಗೆಲ್ಲ ಹೆಂಡ ಸಪ್ಲೈ ಮಾಡ್ತಿದ್ರಿ. ಅವನ ಹೆಸರು ಹೇಳಕ್ ನಾ ತಯಾರಿಲ್ಲ. ಹೆಂಡ ಸಪ್ಲೈ ಮಾಡ್ತಿದ್ರು, ಕುಡಿಯೋದು ತಿನ್ನೋದು ಮಾಡಿ ಅದು ಬೆಂಕಿ ಅಂತ ಕಾಳಮ್ಮ ಈರಣ್ಣ
ಕೆಲವರು ದುಡ್ಡಿನ ಆಸೆಗೆ ಮಾಡಿರ್ಬೋದು, ಕೆಲವರು ಜೀವ ಭಯಕ್ಕೂ ಮಾಡಿರ್ಬೋದು. ಆ ಸನ್ನಿವೇಶಕ್ಕೆ ಅವ್ರು ಮಾಡಿದ್ದಾರೆ.
ಹೆಂಡ ಕುಡಿದು ಗುಡಿಯ ಮನಗಾಕ್ ಹೋದಾಗ ಅವ್ರನ್ನ ಬಿಡ್ಲಿಲ್ಲ ಸರ್ ಅಲ್ಲಿ ದೇವ್ರು. ಇವ್ರನ್ನ ಅಲ್ಲಿ ಮನಗಾಕೆ ಬಿಡ್ಲಿಲ್ಲ. ಆವಾಗ ಏನ್ ಮಾಡಿದ್ರು, ಅಲ್ಲಿ ಒಂದು ಕ್ಯಾಂಪಿಂಗ್ ಕೇರಿ ಅಂತ, ಈಗ ಕ್ಯಾಂಪಿಂಗ್ ಕೇರಿ ಅಂತಾನೆ ಹೆಸರು ಬಿದ್ದೈತಿ. ಅಲ್ಲಿ ಹೋಗಿ ಶೆಡ್ ಹಾಕ್ಯಂದ್ರು. ಈ ಮಿಲಿಟರಿ ಹೆಂಗೆ ಶೆಡ್ ಹಾಕ್ಯಂತಾರೋ ಅದಕ್ಕೆ ಈಗೂ ಕ್ಯಾಂಪಿಂಗ್ ಕೇರಿ ಅಂತಾರೆ, ಕ್ಯಾಂಪಿಂಗ್ ಕೇರಿ ಕಮ್ಮರಾಳಿ ಅಂತಾರೆ.
ಹಾ
ಅಲ್ಲಿ ಹೋಗಿ ಕ್ಯಾಂಪ್ ಹಾಕ್ಯಂದು ಅಲ್ಲಿ ಇದ್ದು ರಾತ್ರಿ ಎಲ್ಲ ಊರು ಲೂಟಿ ಹೊಡಿಯೋದು.
ಹ್ಮ್
ಈ ಕೆಲಸ ಮಾಡಿ ಅದಕ್ಕೆ ಕ್ಯಾಂಪಿನ ಕೇರಿ ಅಂತಾನೆ ಬಂತ್ರಿ ಆ ಊರ ಹೆಸರಿಗೆ.
ಈ ಕ್ಯಾಂಪಿನ ಕೇರಿಯಲ್ಲಿ ಅವರಿದ್ರು.
ಹ್ಮ್
ಆದ್ರೆ ಈಗ ಐದ್ ಜನ ಗಲ್ಲು ಶಿಕ್ಷೆಗೆ ಒಳಗಾದ್ರು, ಇನ್ ಹನ್ನೊಂದ್ ಜನ ಅಂತ ಹೇಳಿದಾಗ ಆ ಬಲಿದಾನ, ಅವ್ರದ್ದು ಬಲಿದಾನ ಯಾವ ತರ ಆಯ್ತು?
ಹ್ಮ್ ಹನ್ನೊಂದ್ ಜನ ನಿನ್ನ ಆರು ಜನ ಹೆಂಗ್ ಉಳಿದ್ರು ಅಂದ್ರೆ, ಮೈಸೂರು ಮಹಾರಾಜರಿಗೆ ಜಯಚಾಮರಾಜ ಒಡೆಯರಿಗೆ ಮಕ್ಕಳಿದ್ದಿಲ್ಲ. ಮಕ್ಕಳಿರ್ಲಿಲ್ಲ ಕಾಲದಾಗ ಏನಾಯ್ತು, ಗಾಯತ್ರಿ ದೇವಿಯನ್ನು ಒಬ್ಬ ಮಗಳು ಹುಟ್ಟಿದ್ಲು. ನಮಗೆ ಹಿಂದಿನ ತಲೆಮಾರು ಮಕ್ಕಳಿಲ್ಲ, ಈ ತಲೆಮಾರಿನ ನಮಗೆ ಮಕ್ಕಳ ಸಂತಾನ ಫಲ ದೊರಕೈತಿ, ಇವ್ರು ಕೊಲಿಗಡಕರಲ್ಲ, ದೇಶಕ್ಕಾಗಿ ಹೋರಾಟ ಮಾಡ್ಯಾರೆ, ನಿನ್ನ ಉಳಿದರ್ನ ನಾನು ಗಲ್ಲು ಮಾಡಕ್ ಬಿಡಲ್ಲ ಅಂತ ಜಯಚಾಮರಾಜ ಒಡೆಯರು ಬಿಗಿ ಹಚ್ಚಿದ ಮೇಲೆ ಅವರು ಅವಾಗ ಮಧ್ಯಪ್ರವೇಶ ಮಾಡಿ ಬ್ರಿಟಿಷರು ವಿರುದ್ಧ ಅವತ್ತ ಅವಾಗ ಧೈರ್ಯ ಬಂತು.
ಹಾ ಹಾ ರಾಜರು ಮಧ್ಯ ಪ್ರವೇಶ ಮಾಡಿದ್ರು.
ಅಲ್ಲಿ ಮಟ್ಟ ಅವ್ರಿಗೆ ಧೈರ್ಯ ಇಲ್ಲ.
ಆ ಧೈರ್ಯಕ್ಕೆ ಮೂಲ ಕಾರಣ ಈಸೂರು ದಂಗೆ.
ಹ್ಮ್ ಅವ ಧೈರ್ಯ ಬರುತ್ತನ ಆ ರಾಮಳ್ಳಿ ಹೊಳಬಸಪ್ಪ, ಕುಣಜಿ ಚಂಬಸಪ್ಪ, ಸಣ್ಣದವ್ರ ಗುರುಶಾಂತಪ್ಪ, ಉಜ್ಜಳ್ಳಿ ಗುರುಶಾಂತಪ್ಪ, ಚಿಪ್ಗೀರ್ ಹುಚ್ಚರಾಯಪ್ಪ, ಹಿರೇಮಠದವ್ರ ಶಿವಯ್ಯ, ಇವರು ಆರು ಜನ ಗಲ್ಲು ಶಿಕ್ಷೆ ಉಳಿತು. ಗಾಯತ್ರಿ ದೇವಿ ಹುಟ್ಟಿದ್ದು
ಈ ಹನ್ನೊಂದು ಜನರಿಗೆ ಆಗಿದ್ದ ಗಲ್ ಶಿಕ್ಷೆಯಲ್ಲಿ ಐದು ಜನ ಹುತಾತ್ಮರಾದ್ರು, ಇನ್ ಆರು ಜನ ಬದುಕಿ ಬಂದ್ರು.
ಐದು ಜನ ಬದುದ್ರು.
ಈ ಊರಿಗೆ ವಾಪಸ್ ಆದ್ರ ಅವರು?
ಇಲ್ಲ ಸರ್, ಜೈಲ್ ಶಿಕ್ಷೆ ಅನುಭವಿಸೇ ಬಂದ್ರು.
ಹಾ
ನಲವತ್ತೇಳಕ್ಕೆ ಸ್ವತಂತ್ರ ಬಂದ ಮೇಲೆ ಅವ್ರು ಗಲ್ ಗಲ್ ಶಿಕ್ಷೆ ಉಳಿದ್ರುನ ಇವ್ರೇನ್ ನಲ್ವತ್ತೊಂದ್ ಜನಕ್ಕೆ ಜೀವಾವಧಿ ಶಿಕ್ಷೆ ಆಗಿತ್ತಲ್ರಿ, ಅವ್ರ ಜೊತೆಗೆ ಇದ್ದು ಶಿಕ್ಷೆ ಅನುಭವಿಸೇ ಮೈಸೂರು ಮಹಾರಾಜ್ರೆ ಬಿಡುಗಡೆ ಮಾಡಿದ್ದು ಕೊನೆ ಕಾಲ.
ಹಾ ನಲವತ್ತೇಳರು ಸ್ವತಂತ್ರ ನಂತರ ಇವ್ರು ಬಂದ್ರು.
ಇವ್ರು ಬಿಡುಗಡೆಯಾಗಿ ಊರ್ ಸೇರಿರೋದು. ಅಲ್ಲಿ ಮಟ್ಟ ಅವ್ರು ಏನ್ರಿ ಹಿಂಗ್ ಕ್ಯಾಕರ್ಸಿ ಉಗುಳರಂತೆ, ಅದನ್ನೇ ತಿನ್ಬೇಕಂತ ಜೈಲ್ನಾಗಿದ್ದರಿಗೆ ಜಾಡ್ಸಿ ಒದಿಯರಂತೆ, ಪಡಬಾರ್ದ ಹಿಂಸೆಯನ್ನು ಪಟ್ಟದಾರ ನಮ್ ಜೈಲ್ನಾಗಿರೋ ನಮ್ ದೇಶ
ಸ್ವತಂತ್ರ ಹೋರಾಟಗಾರರಿಗೆ ಯಾವ ತರ ಕಷ್ಟ ಕೊಡಬಾರ್ದು ಅವೆಲ್ಲ ಕಷ್ಟ ಕೊಟ್ಟಿದ್ದಾರೆ.
ಕೊಟ್ಟು. ಆಮೇಲೆ ನೀವೆಷ್ಟು ಬೀಸ್ಬೋದು, ಬೀಸಿದ್ರೆ ಹತ್ತು ಸೇರು ರಾಗಿ ಬೀಸ್ಬೋದು, ಇಪ್ಪತ್ತು ಮೂವತ್ತು ಸೇರು ರಾಗಿ ಕೊಡೋರು ಜೈಲಿ ಒಳಗೆ ಬೀಸ್ಲಿಲ್ಲ ಅಂದ್ರೆ ಬೀಸ್ಲೇಬೇಕು.
ಹಾ ಹಾ ಬೀಸ್ಲೇಬೇಕು.
ಜಾಡ್ಸಿ ಒದಿಯರಂತೆ, ಕ್ಯಾಕರಿಸಿ ಉಗುಳರಂತೆ, ಅದನ್ನೇ ಹಿಂಗ್ ಅರುಗು ಮಾಡಿ ಮತ್ತೆ ಬದುಕ್ಬೇಕಲ್ಲ. ತಿಂದು ದೇಶಕ್ಕಾಗಿನೇ ಹೋರಾಟ ಮಾಡಿ ಅವ್ರು ಉಗುಳಿದಂತ ಅನ್ನ ತಂದು ತಿಂದು ಸ್ವತಂತ್ರ ತಂದು ಕೊಟ್ಟ ನಮ್ಮ ದೇಶ ಪ್ರೇಮದ ಊರು ಈಸೂರು, ಈಸೂರಿನ ಗ್ರಾಮಸ್ಥರು.
ಮಹಾನೀಯರು ಮಹಾನೀಯರು. ಈ ಈಸೂರಿನ ಗ್ರಾಮದ ಮೂರನೇ ಭಾಗದ ಇತಿಹಾಸ ತಿಳಿಸಿಕೊಟ್ಟಂತಹ ಶಿವಣ್ಣ ಅವರಿಗೆ ನಮ್ಮ ತಂಡದ ವತಿಯಿಂದ ಹಾರ್ದಿಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ನಿಮಗೂ ನಮಸ್ತೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.